S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಎಡದಂಡೆ ಕಾಲುವೆಗೆ ಅನಧಿಕೃತ ಮೋಟಾರ್ ಪೈಪ್ಗಳ ಅಳವಡಿಕೆ ತೆರವಿಗೆ ವಾರದ ಗಡುವು. ಸನ್ರೈಸ್ ಕಾಲೇಜಿನಲ್ಲಿ ಯೋಧರಿಂದ ದೇಶಭಕ್ತಿ ಜಾಗೃತಿ ಕುರಿತು ಉಪನ್ಯಾಸ ಕಾರ್ಯಕ್ರಮ. ಗಂಗಾನಗರದ ನಿವಾಸಿಗಳಿಗೆ ನಿವೇಶನ ನೀಡಲು ಕರ್ನಾಟಕ ರಕ್ಷಣಾ ವೇದಿಕೆ ಒತ್ತಾಯ. ವಾಲ್ಮೀಕಿ ನಿಗಮದ ಹಣ ದುರ್ಬಳಕೆ ಸಮಾಜಕ್ಕೆ ದೊಡ್ಡ ಕಳಂಕ, ವೆಂಕೋಬ ನಾಯಕ ಅಸಮಾಧಾನ. ಡೆಂಗ್ಯೂನಿಂದ ಸಾವು ಸಂಭವಿಸಿದರೆ ಅಧಿಕಾರಿಗಳೇ ನೇರ ಹೊಣೆ, ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ.
ವಾರ್ತೆಗಳ ವಿವರ. ತುಂಗಭದ್ರಾ ಜಲಾಶಯದಿಂದ ಎಡದಂಡೆ ಕಾಲುವೆಗೆ ಇಂದಿನಿಂದ ನೀರು ಬಿಡುತ್ತಿದ್ದು, ವಡ್ರಟ್ಟಿಯಿಂದ ಕೆಳಭಾಗದ ರಾಯಚೂರಿನವರೆಗೆ ಹದಿನೈದು ಸಾವಿರಕ್ಕೂ ಹೆಚ್ಚು ಅನಧಿಕೃತ ಮೋಟಾರ್ ಪೈಪ್ಗಳಿಂದ ನೀರು ಕದಿಯುವ ಕೆಲಸವಾಗುತ್ತಿದೆ. ಈ ಎಲ್ಲ ಅನಧಿಕೃತ ಮೋಟಾರ್ ಮತ್ತು ಪೈಪ್ಗಳನ್ನು ಒಂದು ವಾರದ ಒಳಗಾಗಿ ತೆರವುಗೊಳಿಸುವಂತೆ ನೀರಾವರಿ ಅಧಿಕಾರಿಗಳಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಅಧ್ಯಕ್ಷ ಶಿವರಾಜ್ ಮಾರಲ್ದಿನಿ ಗಡುವು ನೀಡಿದ್ದಾರೆ.
ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಾವಿರಾರು ರೈತರಿಗೆ ಸರಿಯಾಗಿ ನೀರು ತಲುಪುತ್ತಿಲ್ಲ. ಒಂದು ವಾರದೊಳಗೆ ತೆರವುಗೊಳಿಸದಿದ್ದಲ್ಲಿ ಸಿಂಧನೂರಿನಿಂದ ತುಂಗಭದ್ರಾ ಡ್ಯಾಮಿನವರೆಗೂ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ. ಈ ಬೈಕ್ ರ್ಯಾಲಿಯಲ್ಲಿ ಏನಾದರೂ ಅನಾಹುತಗಳು ಆದರೆ ಸರ್ಕಾರವೇ ನೇರ ಹೊಣೆ ಹಾಗೂ ರೈತರ ಪಂಪ್ಸೆಟ್ಗಳಿಗೆ ಹತ್ತು ಗಂಟೆ ವಿದ್ಯುತ್ ಕೊಡಬೇಕು ಮತ್ತು ನೀರು ಅನಧಿಕೃತ ಮಾರಾಟಕ್ಕೆ ಸಹಕರಿಸಿದ ನೀರಾವರಿ ಅಧಿಕಾರಿಗಳನ್ನು ಸೇವೆಯಿಂದ ಅಮಾನತು ಮಾಡಬೇಕೆಂದು ಆಗ್ರಹಿಸಿದರು. ತಾಲೂಕು ಅಧ್ಯಕ್ಷ ಹುಲಗಯ್ಯ ತಿಮ್ಮಾಪುರ್ ಮಾತನಾಡಿ, ಮಳೆಯಾಗಿ ರೈತರು ಬಿತ್ತನೆಯಿಂದ ಅನಧಿಕೃತ ಗೊಬ್ಬರ ಬೀಜ ಮಾರಾಟ ಮಾಡುವ ಅಂಗಡಿಗಳ ಮೇಲೆ ಕೃಷಿ ಇಲಾಖೆ ಅಧಿಕಾರಿಗಳು ನಿಗಾ ವಹಿಸಬೇಕು ಮತ್ತು ಟಿನ್ ನಂಬರ್ ಇಲ್ಲದ ಖಾಲಿ ಹಾಳೆಗಳ ಮೇಲೆ ಬಿಲ್ ಹಾಕುತ್ತಿರುವಂತಹ ಅಂಗಡಿಗಳ ಪರವಾನಗಿ ರದ್ದು ಮಾಡಬೇಕು ಹಾಗೂ ರಸಗೊಬ್ಬರ ಅಂಗಡಿಗಳಲ್ಲಿ ಪ್ರತಿಯೊಂದು ದರದ ಪಟ್ಟಿ ಕಡ್ಡಾಯವಾಗಿ ಹಾಕಬೇಕೆಂದು ಒತ್ತಾಯಿಸಿ, ಇದನ್ನು ಸರಿಯಾಗಿ ಕೃಷಿ ಇಲಾಖೆ ಅಧಿಕಾರಿಗಳು ನಿರ್ವಹಿಸದೆ ಹೋದಲ್ಲಿ ಅಂತಹ ಅಂಗಡಿಗಳಿಗೆ ಮುತ್ತಿಗೆ ಹಾಕಿ ದೂರು ನೀಡಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ದೇವಣ್ಣ ಬೂದಿಹಾಳ್, ಸಲೀಂ ಪಾಟೀಲ್, ಶಾಮೀದ್ ಸಾಬ್ ಮುಳ್ಳೂರ್, ಹುಸೇನಪ್ಪ ಬಾದರ್ಲಿ, ಪಿ ವಿಜಯ ಸೇರಿದಂತೆ ಅನೇಕರು ಪತ್ರಿಕಾಗೋಷ್ಠಿಯಲ್ಲಿದ್ದರು.
ಯಾವಾಗ ಮಾಡ್ತೀರಿ ಬೈಕ್ ರ್ಯಾಲಿ?
ಟೈಮ್ ಕೊಡಿ ಸರ್. ನಾವು ಅವ್ರ ಅಧಿಕಾರಿಗಳು ತಾವು ಮಾಡಲಿಲ್ಲಪ್ಪ ಅಂದ್ರೆ ಉಗ್ರ ಹೋರಾಟ ನಾವು ಬೈಕ್ ರ್ಯಾಲಿ ಮಾಡಿ ಮುಖಾಂತರ ನಾವು ಹೋಗ್ತೀವಿ ಸರ್. ಅದಕ್ಕೆ ಏನನ್ನ ರೈತ ಏನ ಆತಪ್ಪ ಹೊಣೆ ಸರ್ಕಾರದ ಹೊಣೆ. ರೈತರಿಗೆ ಏನನ್ನ ಅನಾಹುತವಾದರೆ
ಎಲ್ಲಿಂದ ಎಲ್ಲಿಗೆ ಮಾಡ್ತೀರಿ ಬೈಕ್ ರೈಡ್?
ಬೈಕ್ ರ್ಯಾಲಿ ಸಿಂಧೂರ್ಲಿಂದ ಸೀದಾ ಇದಕ್ಕೆ ಸರ್, ಡ್ಯಾಮ್ ಅಂತಂದ್ರೆ ಅಧಿಕಾರಿ ಮಾಡ್ತಾರೆ ಸರ್.
ಡ್ಯಾಮಿಗೆ.
ಉದಾಹರಣೆ ಸರ್, ಅಧಿಕಾರಿ ಕರ್ಕೊಂಡು ಮಾಡ್ತಾರೆ ಸರ್, ಸಿಬ್ಬಂದಿ ವರ್ಗ ಇನ್ನಕ್ಕೆ ಇರ್ತಾರೆ ನಾಲ್ಕಿತ್ತಂದ್ರೆ ಅದಕ್ಕೆ ಏನು ರೈತರು ಏನು ಏನಾತಪ್ಪ ಜೀವ ಅದು ಏನಾತಪ್ಪ ಅಂದ್ರೆ ಸರ್ಕಾರದೇ ಹೊಣೆ.
ಇದು ಈ ಎಡವ ಕಾಲುವೆ, ಎಡ ಈ ಎಡ ಕಾಲುವೆದಾಗ ಈ ಎಡಭಾಗದಾಗ ಇವು ಅಕ್ರಮ ಮಾಡ್ತಾ ಇದ್ದಾರೆ. ಆ ರೈತರಿಗೆ ಮೊದಲು ಮನವರಿಕೆ ಮಾಡಬೇಕು. ಏನು ಮಾಡಬೇಕು ಅಂದರೆ ಬಿತ್ತನೆ ಮಾಡಬೇಡ್ರಿ, ಇದು ಯಾರು ಗದ್ದೆ ಹಚ್ಚಬಾಡ್ರಿ, ಪಂಪಿಟ್ ಉಳ್ಕೋಬಾಡ್ರಿ. ಈಗ ನಾವೇನಾಗುತ್ತೆ ಅಂದ್ರೆ ನಮ್ಗೆ ಎಂಡಿಂಗ್ ನಾವು ನಮ್ಗೆ ಯಾವಾಗ ನೀರು ಬರಲ್ಲಪ್ಪ ಅಂದ್ರೆ ಅವಾಗ ಹೋಗ್ತೀವಿ. ಅವಾಗ ಅವರು ನಮ್ಮ ರೈತರೇ. ಅವರ ಅವಾಗ ನಾವು ಅವ್ರಿಗೆ ನೀರು ಕೊಡ್ಲಪ್ಪ ಅಂದರೆ ಬೆಳೆ ಹಾಳಾಗುತ್ತೆ. ಇದಕ್ಕೆ ಮೇನ್ ಕಾರಣ ಯಾರು? ರೈತ.
ರಾಮಕೃಷ್ಣ ವಿವೇಕಾನಂದಾಶ್ರಮ ಮತ್ತು ಸನ್ರೈಸ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಇವರ ಸಂಯುಕ್ತಾಶ್ರಯದಲ್ಲಿ ಕಾರ್ಗಿಲ್ ಯುದ್ಧದ ಇಪ್ಪತ್ತೈದನೇ ವರ್ಷದ ವಿಜಯೋತ್ಸವದ ಪ್ರಯುಕ್ತ ಶಾಲಾ ಕಾಲೇಜುಗಳ ಮಕ್ಕಳಲ್ಲಿ ದೇಶಭಕ್ತಿ ಜಾಗೃತಿ ಕುರಿತು ಉಪನ್ಯಾಸ ಕಾರ್ಯಕ್ರಮ ನೆರವೇರಿಸಲಾಯಿತು.
ಈ ಕಾರ್ಯಕ್ರಮದಲ್ಲಿ ಸಸಿಗೆ ನೀರು ಹಾಕುವ ಮೂಲಕ ಮಾಜಿ ಸೈನಿಕ ಸುರೇಶ್ ಎಂ, ಸೈನಿಕ ಲಿಂಗಪ್ಪ, ಲೋಟಸ್ ಕಾಲೇಜಿನ ಕಾರ್ಯದರ್ಶಿ ಡಾಕ್ಟರ್ ರೆಹಮಾನ್ ಉದ್ಘಾಟಿಸಿದರು. ವಿಶೇಷ ಉಪನ್ಯಾಸಕರಾಗಿ ಮಧುಸೂದನ್ ಸಂಸ್ಥಾಪಕರು ವಂದೇ ಮಾತರಂ ಗುರುಕುಲ ಧಾರವಾಡ ಅವರು ಧನ್ಯವಾದ ಓ ಯೋಧ ಎಂಬ ವಿಷಯದ ಕುರಿತು ವಿಶೇಷ ಉಪನ್ಯಾಸ ನೀಡಿ ದೇಶಭಕ್ತಿ, ದೇಶಪ್ರೇಮ, ಕಾರ್ಗಿಲ್ ಯುದ್ಧದ ಚರಿತ್ರೆಯ ಮಹತ್ವ ಮತ್ತು ಸೈನಿಕರ ಕುಟುಂಬದ ಬಗ್ಗೆ ಹತ್ತು ಹಲವಾರು ವಿಷಯಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸಿದರು. ಸೈನಿಕ ಸುರೇಶ್ ಅವರು ಮಾತನಾಡಿ, ಇಪ್ಪತ್ತೊಂದು ವರ್ಷ ಯೋಧನಾಗಿ ಸಲ್ಲಿಸಿದ ಸೇವೆಯಲ್ಲಿ ತಮಗಾದ ಅನುಭವ ಮತ್ತು ವಿದ್ಯಾರ್ಥಿಗಳಲ್ಲಿ ಇರಬೇಕಾದ ದೇಶಪ್ರೇಮದ ಕುರಿತು ಮಾತನಾಡಿದರು. ಮಾಜಿ ಸೈನಿಕ ಸುರೇಶ್ ಎಂ ಮತ್ತು ಸದ್ಯ ಕರ್ತವ್ಯದಲ್ಲಿರುವ ಲಿಂಗಪ್ಪ ಇವರನ್ನು ಸನ್ಮಾನಿಸಲಾಯಿತು. ಡಾಕ್ಟರ್ ರೆಹಮಾನ್ ಅವರು ಮಾತನಾಡಿ, ನಾವು ಕೆಲಸ ಮಾಡುವ ಸ್ಥಳಗಳಲ್ಲಿ ಭಾರತದ ಸೇನೆಯಲ್ಲಿ ಸೇವೆಯಲ್ಲಿರುವ ಯಾವುದೇ ಸಿಬ್ಬಂದಿಗಳು ಬಂದಾಗ ಅಥವಾ ಅವರ ಕುಟುಂಬದ ವ್ಯಕ್ತಿಗಳು ಬಂದಾಗ ನಾವು ಅವರಿಗೆ ಕೊಡಬೇಕಾದ ಮರ್ಯಾದೆ, ಗೌರವ ಸಮರ್ಪಕವಾಗಿ ನೀಡಬೇಕೆಂದು ತಿಳಿಸಿದರು. ಈ ವೇಳೆ ಡಾಕ್ಟರ್ ಮಧುಸೂದನ್ ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ನಿರೂಪಣೆ ಲಾಜರ್ ಸಿರಿಲ್, ವಂದನಾರ್ಪಣೆ ಇಸಾಕ್ ಕೆ ಅತ್ತಾರ್ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಇರ್ಷಾದ್ ಕೆ ಅತ್ತಾರ್, ಫಾರ್ಮಸಿ ಪ್ರಾಚಾರ್ಯ ವಾಸಿಂ ಹುಸೇನ್, ಪ್ಯಾರಾಮೆಡಿಕಲ್ ಪ್ರಾಚಾರ್ಯ ಚಕ್ರವರ್ತಿ, ನರ್ಸಿಂಗ್ ಉಪನ್ಯಾಸಕರಾದ ರಾಜೇಶ್, ಭವಾನಿ, ಜ್ಞಾನೇಶ್ವರಿ, ಸಂತೋಷಿ, ಭಾಗ್ಯಶ್ರೀ, ಸಾಗರ್ ಸೇರಿದಂತೆ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಭಾರತ್ ಮಾತಾ ಕಿ.
Before partition they both were close friends. ಹಾಗಾಗಿ ಅವ್ರು ಹೇಳ್ತಾರೆ, ಇವರು ನಿಮ್ಮ ಮಗ ಅಂತ ಗೊತ್ತಾಗಿದೆ, ಹಾಗಾಗಿ ನೀವು ಒಂದ್ ಮಾತು ಹೇಳಿದ್ರೆ ಸಾಕು, ನಿಮ್ ಮಗನ ಬೇಕಿದ್ರೆ ಬಿಟ್ ಕಳಿಸ್ತೀವಿ ಅಂತ. ಹಾಗೆ ಸುಮ್ಮನೆ ಯೋಚನೆ ಮಾಡಿ, ಯಾವ್ದಾದ್ರು ತಂದೆ ಮಗ ಈಗ ಯಮನ ಮನೆಯಲ್ಲಿದ್ದಾನೆ, ಬಿಟ್ ಕಳಿಸ್ತೀನಿ ಅಂದ್ರೆ ಬಿಟ್ಬಿಡಿ ಅಂತ ರಿಕ್ವೆಸ್ಟ್ ಮಾಡ್ಬೇಕು. ಆದ್ರೆ ಕಾರ್ಯಪ್ಪನವರ ಉತ್ತರ ಹೇಗಿತ್ತು ಅಂದ್ರೆ, ಅವ್ರು ಹೇಳ್ತಾರೆ, "He's no more my son." ಅವ್ನು ನನ್ನ ಮಗ ಅಲ್ವೇ ಅಲ್ಲ. ಯಾಕೆ ಅವ್ರು?
Sindhanur ನಗರದ ವಾರ್ಡ್ ನಂಬರ್ ಹದಿನಾಲ್ಕರ ಗಂಗಾನಗರದಲ್ಲಿ ಬರುವ ನಲವತ್ತನೇ ವಿತರಣಾ ಕಾಲುವೆ ಪಕ್ಕದಲ್ಲಿ ವಾಸವಿರುವ ನಿವೇಶನ ರಹಿತರಿಗೆ ನಿವೇಶನ ಒದಗಿಸಿ ಹಕ್ಕುಪತ್ರ ನೀಡಲು ಕರ್ನಾಟಕ ರಕ್ಷಣಾ ವೇದಿಕೆ ನಗರಸಭೆಗೆ ಆಗಮಿಸಿ ಮನವಿ ಪತ್ರ ಸಲ್ಲಿಸಿದರು.
ಇಂದು ಪ್ರವಾಸಿ ಮಂದಿರದಿಂದ ಮೆರವಣಿಗೆ ಮೂಲಕ ಆಗಮಿಸಿದ ನೂರಾರು ವಸತಿರಹಿತ ಕೃಷಿ ಕೂಲಿಕಾರರು, ಕಾರ್ಮಿಕರು ಕರ್ನಾಟಕ ರಕ್ಷಣಾ ವೇದಿಕೆಯ ನೇತೃತ್ವದಲ್ಲಿ ನಗರಸಭೆಗೆ ಆಗಮಿಸಿ ಗಂಗಾನಗರದ ನಿವಾಸಿಗಳಿಗೆ ನಿವೇಶನ ನೀಡಲು ಆಯುಕ್ತರಿಗೆ ಮನವಿ ಪತ್ರ ಸಲ್ಲಿಸಿದರು. ಗಂಗಾನಗರದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಕೃಷಿ ಕೂಲಿಕಾರರು, ಕಾರ್ಮಿಕರು ಗುಡಿಸಲು ಶೆಡ್ಡು ಹಾಕಿಕೊಂಡು ವಾಸ ಮಾಡುತ್ತಾ ಜೀವನ ಸಾಗಿಸುತ್ತಿದ್ದಾರೆ. ಈ ಕುರಿತು ಈಗಾಗಲೇ ನಗರಸಭೆಗೆ ಸಾಕಷ್ಟು ಬಾರಿ ಮನವಿ ಸಲ್ಲಿಸಿದರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಕೂಡಲೇ ಈ ಕುರಿತು ಚರ್ಚಿಸಿ ನೂರ ಐವತ್ತು ಕುಟುಂಬದ ಬಡ ಜನರಿಗೆ ನಿವೇಶನ ಮಂಜೂರು ಮಾಡಿ ಹಕ್ಕುಪತ್ರ ನೀಡುವಂತೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರವೇ ಜಿಲ್ಲಾ ಅಧ್ಯಕ್ಷ ಡಿಸ್ ಗಂಗಣ್ಣ, ತಾಲೂಕು ಅಧ್ಯಕ್ಷ ಲಕ್ಷ್ಮಣ ಬೋವಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಮಕೃಷ್ಣ ಭಜಂತ್ರಿ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಶರಣಬಸವ ಮಲ್ಲಾಪುರ್, ಕಾಳಪ್ಪ ಮೇಸ್ತ್ರಿ, ರಫಿ ಕುನ್ನಟಗಿ, ಬಸವರಾಜ್ ಟೇಲರ್, ಬಾಷಾ ಸಾಬ್, ಸುರೇಶ್ ಆರ್ ಎಕ್ಸ್, ಶ್ರೀಧರ್, ಶರಣಪ್ಪ ಕುನ್ನಟಗಿ, ಮಂಜುನಾಥ ಹಟ್ಟಿ, ಶಂಕರಪ್ಪ ಬ್ಯಾಡಗಿ ವಿರುಪಾಪುರ, ಶರಣಪ್ಪ ಬೆಳಗುರ್ಕಿ ಸೇರಿದಂತೆ ಹಲವರಿದ್ದರು.
ಸಿಂಧನೂರು ನಗರದ ವಾರ್ಡ್ ನಂಬರ್ ಹದಿನಾಲ್ಕರ ಗಂಗಾನಗರದಲ್ಲಿ ಬರುವ ನಲವತ್ತನೇ ವಿತರಣೆ ಕಾಲುವೆ ಪಕ್ಕದಲ್ಲಿ ವಾಸಿರುವ ನಿವೇಶನ ರೈತರಿಗೆ ನಿವೇಶನ ಒದಗಿಸಿ ಹಕ್ಕುಪತ್ರ ನೀಡುವ ಕುರಿತು. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಮ ವಿಷಯಕ್ಕೆ ಸಮಸ್ಯೆ ಏನೆಂದರೆ, ಸಿಂಧನೂರು ನಗರದ ವಾರ್ಡ್ ನಂಬರ್ ಹದಿನಾಲ್ಕು ಗಂಗಾನಗರ ವಾರ್ಡ್ನಲ್ಲಿ ಬರುವ ನಲವತ್ತನೇ ವಿತರಣೆ ಕಾಲುವೆ ಪಕ್ಕದಲ್ಲಿ ಸುಮಾರು ಮೂವತ್ತು ವರ್ಷಗಳಿಗಿಂತ ಮುಂಚಿತವಾಗಿ ಕೃಷಿ ಕೂಲಿ ಕಾರ್ಮಿಕರು ಹಾಗೂ ನಿವೇಶನ ರಹಿತ ಬಡ ಜನರು ಗುಡಿಸಲು ಶೆಡ್ಡು ಹಾಕಿಕೊಂಡು ಅಲ್ಲಿಯೇ ವಾಸ ಮಾಡುತ್ತಾ ಜೀವನವನ್ನು ಮಾಡುತ್ತಿದ್ದಾರೆ. ಮತ್ತು ಸದರಿ ನೊಂದ ಫಲಾನುಭವಿಗಳಿಗೆ ನಿವೇಶನ ಹಂಚಿ ಹಕ್ಕುಪತ್ರ ನೀಡುವ ಈಗಾಗಲೇ ಸಾಕಷ್ಟು ಬಾರಿ ಫಲಾನುಭವಿಗಳ ಜೊತೆಗೂಡಿ ಇತರೆ ಸಂಘ ಸಂಸ್ಥೆಗಳ ಮೂಲಕ ಸಾಕಷ್ಟು ಸಲ ಮಾನ್ಯ ಪೌರಾಯುಕ್ತರಿಗೆ.
ವಾಲ್ಮೀಕಿ ನಿಗಮದಲ್ಲಿ ಹಣ ದುರ್ಬಳಕೆ ಮಾಡಿರುವ ಮತ್ತು ನಾಯಕ ಸಮಾಜದವರಾಗಿ ಸಮುದಾಯದ ಏಳಿಗೆಗೆ ಶ್ರಮಿಸುವುದನ್ನು ಬಿಟ್ಟು ಅದೇ ಹಣವನ್ನು ಸ್ವಂತಿಕೆಗೆ ಬಳಸಿಕೊಂಡಿರುವುದು ನಾಚಿಕೆಗೇಡಿನ ವಿಷಯವಾಗಿದೆ ಎಂದು ಬಿಜೆಪಿ ಗ್ರಾಮೀಣ ಮಂಡಲ ಅಧ್ಯಕ್ಷ ಬೆಂಕೋಬ್ ನಾಯಕ್ ಅಸಮಾಧಾನ ಹೊರಹಾಕಿದರು.
ನಗರದ ಪತ್ರಿಕಾ ಭವನದಲ್ಲಿಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮುಡಾ ವಾಲ್ಮೀಕಿ ನಿಗಮದ ಹಣ ದುರ್ಬಳಕೆ, ರಾಜ್ಯ ಸರ್ಕಾರ ಬಡವರ ಪರ ಎಂಬ ಹಣೆಪಟ್ಟಿ ಹೊತ್ತು ಜನಸಾಮಾನ್ಯರ ಹಣವನ್ನು ಲೂಟಿ ಮಾಡುತ್ತಿದೆ. ಸಚಿವ ನಾಗೇಂದ್ರ, ನಿಗಮದ ಅಧ್ಯಕ್ಷ ಬಸನಗೌಡ ದದ್ದಲ್ ಸಮಾಜಕ್ಕೆ ದೊಡ್ಡ ಅನ್ಯಾಯ ಮಾಡಿದ್ದಾರೆ. ಈ ಕುರಿತು ವಾಲ್ಮೀಕಿ ಸಮಾಜದ ಗುರುಗಳು ಯಾಕೆ ಧ್ವನಿ ಎತ್ತುತ್ತಿಲ್ಲ ಎಂಬ ಪತ್ರಕರ್ತರ ಪ್ರಶ್ನೆಗೆ, ಈ ಕುರಿತು ಸಮಾಜದ ಗುರುಗಳ ಗಮನಕ್ಕೆ ತರಲಾಗಿದೆ, ಸಭೆ ಸೇರುವಂತೆ ವಿನಂತಿಸಲಾಗಿದೆ ಎಂದು ಪ್ರತಿಕ್ರಿಯಿಸಿದರು. ಅಕ್ರಮ ದಂಧೆಗಳಿಗೆ ಶಾಸಕರ ಹಿಂಬಾಲಕರೇ ಸಾಥ್ ನೀಡುತ್ತಿದ್ದಾರೆ. ತಾಲೂಕಿನಾದ್ಯಂತ ಮಟಕ, ಇಸ್ಪೀಟು, ಅಕ್ರಮ ಮದ್ಯ ಮಾರಾಟ, ಮರಳು ಸಾಗಾಣಿಕೆ ಹಾಗೂ ಗಾಂಜಾ ಸೇರಿದಂತೆ ಪ್ರತಿಯೊಂದಕ್ಕೂ ಶಾಸಕರ ಹಿಂಬಾಲಕರು ಬೆಂಬಲಕ್ಕೆ ನಿಂತಿದ್ದಾರೆ. ಈ ಕುರಿತಾಗಿ ಡಿವೈಎಸ್ಪಿ ಅವರಿಗೆ ಕರೆ ಮಾಡಿದರೆ ಯಾವುದೇ ಸ್ಪಂದನೆ ಇಲ್ಲ. ಮರಳುಗಾರಿಕೆಗೆ ಪೊಲೀಸರು ತಿಂಗಳ ಮಾಮೂಲಿ ಒಂದು ಲಕ್ಷ ಮೂವತ್ತು ಸಾವಿರ ಹಣ ಪಡೆಯುತ್ತಿದ್ದಾರೆ. ಈ ರೀತಿ ಹಣ ಪಡೆದು ಅವರೇ ಬೆಂಬಲಿಸಿದ ಮೇಲೆ ಇನ್ನು ದುರಾಡಳಿತಕ್ಕೆ ಸಾಕ್ಷಿ ಮತ್ತೊಂದು ಬೇಕಿಲ್ಲ. ಆಡಳಿತ ಪಕ್ಷದವರು, ಪೊಲೀಸರು ಒಂದಾಗಿ ಅನಧಿಕೃತ ದಂಧೆಗಳಿಗೆ ನೀರು ಹಾಕಿ ಪೋಷಿಸುತ್ತಿದ್ದಾರೆ. ಇದರ ಕುರಿತು ಸದ್ಯದಲ್ಲೇ ಜಿಲ್ಲಾ ಎಸ್ಪಿ ಅವರಿಗೆ ದೂರು ಕೊಡಲಾಗುವುದು ಮತ್ತು ನಮ್ಮ ಪಕ್ಷದ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರ ಗಮನಕ್ಕೆ ತಂದು ಅಧಿವೇಶನದಲ್ಲಿ ಚರ್ಚೆ ಮಾಡುವಂತೆ ತಿಳಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ನಗರ ಮಂಡಲ ಅಧ್ಯಕ್ಷ ಮಲ್ಲಿಕಾರ್ಜುನ್ ಜೀನೂರ್, ಮುಖಂಡರಾದ ಸಿದ್ದರಾಮೇಶ್ ಮನ್ನಾಪುರ್, ಮಹಾದೇವ ನಾಯಕ್, ತಿಮ್ಮಣ್ಣ ಹುಡಾ, ದೊರೆಬಾಬು, ಬಸವರಾಜ್ ಸೇರಿದಂತೆ ಅನೇಕರಿದ್ದರು.
ಪ್ರಜೆಗಳ ಹಿತವನ್ನು ಕಾಪಾಡತಕ್ಕಂಥ ವ್ಯವಸ್ಥೆ ಇಚ್ಛೆಯಿಂದ ಭಾರಿ ಆಕ್ರಮಣವಾದಂಥ ಒಂದು ವ್ಯವಸ್ಥೆ ಸಿಂಧನೂರಿನಲ್ಲಿ ನಡೀತಾ ಇದೆ. ಅದಕ್ಕಾಗಿ ಇವರು ಒಂದು ವೇಳೆ ತಿದ್ದಿಕೊಳ್ಳಿಕ್ರಪ್ಪ ಅಂದ್ರೆ ನಾವೇ ಖುದ್ದಾಗಿ ಜಿಲ್ಲಾ ಎಸ್ ಪಿ ಅವ್ರನ್ನ ವರಿಷ್ಠ ಅಧಿಕಾರಿಗಳನ್ನು ಭೇಟಿಯಾಗಿ ಸಿಂಧನೂರಿನ ಪೊಲೀಸ್ ಇಲಾಖೆ ಒಂದು ಬೇಜವಾಬ್ದಾರಿತನ ಕೆಲಸ ಏನಿದೆ ಅದಕ್ಕೆ ನಮ್ಮ ಪಾರ್ಟಿ ವತಿಯಿಂದ ನಮ್ಮ ಹಿರಿಯರ ಮುಖಂಡ ಮುಖಂಡತ್ವದಲ್ಲಿ ರಾಯಚೂರಿಗೆ ಹೋಗಿ ಇದರ ವಿಷಯ ತಿಳಿಸಿ, ಅದು ಆಗದೆ ಇದು ಪಕ್ಷದಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ನವರು ಸಹ ಇದಕ್ಕೆ ಇವರು ಗಮನಕ್ಕೆ ತಂದು ಅಸೆಂಬ್ಲಿಯಲ್ಲಿ ಸಿಂಧನೂರದ ಪ್ರತ್ಯೇಕ ವಿಷಯ ಚರ್ಚೆ ಆಗಲಿ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ.
ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣ ಕಂಡುಬಂದಿದ್ದು, ತಾಲೂಕಿನಲ್ಲಿ ಡೆಂಗ್ಯೂ ಪ್ರಕರಣ ಬಾರದಂತೆ ಎಚ್ಚರ ವಹಿಸುವಂತೆ ತಾಲೂಕಾ ದಂಡಾಧಿಕಾರಿ ಅರುಣ್ಕುಮಾರ್ ದೇಸಾಯಿ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದ್ದಾರೆ.
ನಗರದ ತಹಸೀಲ್ದಾರ್ ಕಚೇರಿಯಲ್ಲಿ ತಾಲೂಕು ಆರೋಗ್ಯ ಇಲಾಖೆಯೊಂದಿಗೆ ತಾಲೂಕು ಅಂತರ್ ಇಲಾಖೆಯ ಸಮನ್ವಯ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ವಾಂತಿ, ಭೇದಿ, ಡೆಂಗ್ಯೂ, ಮಲೇರಿಯಾ ಇತರೆ ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟಲು ಮುಂಜಾಗ್ರತಾ ಕ್ರಮ ಹಾಗೂ ನಿಯಂತ್ರಣ ಮಾಡುವ ಜವಾಬ್ದಾರಿ ಆರೋಗ್ಯ ಇಲಾಖೆಯ ಅಧಿಕಾರಿಗಳ ಜೊತೆ ಇತರೆ ಇಲಾಖೆಯ ಅಧಿಕಾರಿಗಳ ಕೆಲಸ ಮಹತ್ವದ್ದಾಗಿದೆ. ಮುಂಬರುವ ದಿನಗಳಲ್ಲಿ ತಾಲೂಕಿನಲ್ಲಿ ಮಳೆ ಬರುವ ಸಾಧ್ಯತೆ ಇರುವುದರಿಂದ ವಾತಾವರಣವು ಬದಲಾವಣೆ ಪರಿಣಾಮದಿಂದ ಸಾಂಕ್ರಾಮಿಕ ರೋಗಗಳು ಹೆಚ್ಚಳವಾಗುವ ಸಾಧ್ಯತೆ ಇರುವುದರಿಂದ ರೋಗ ಬಾರದಂತೆ ಮುಂಜಾಗ್ರತೆ ಕ್ರಮಗಳು ಹಾಗೂ ನಿಯಂತ್ರಣ ಮಾಡುವ ಕೆಲಸದಲ್ಲಿ ಆರೋಗ್ಯ ಇಲಾಖೆಯ ಅಧಿಕಾರಿಗಳ ಜೊತೆ ಇತರೆ ಇಲಾಖೆಯ ಅಧಿಕಾರಿಗಳ ಪಾತ್ರವೂ ಬಹಳ ಮುಖ್ಯವಾಗಿದೆ ಎನ್ನುವುದನ್ನು ಮರೆಯಬಾರದು ಎಂದರು. ತಾಲೂಕಿನ ವಿವಿಧ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಪೈಕಿ ತಾಲೂಕಿನ ಸಾಲಗುಂದ ಆರೋಗ್ಯ ಕೇಂದ್ರ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಕರಣಗಳು ಕಂಡುಬಂದಿವೆ. ಇನ್ನು ಮುಂದೆ ಪ್ರಕರಣಗಳು ಹೆಚ್ಚಾಗದಂತೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸಾಲಗುಂದ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರಿಗೆ ತಹಸೀಲ್ದಾರರು ಸೂಚನೆ ನೀಡಿ, ತಾಲೂಕಿನಲ್ಲಿ ಶಂಕಿತ ಡೆಂಗ್ಯೂವಿನ ಪ್ರಕರಣಗಳು ಕಂಡುಬಂದಿವೆ. ಸಾವು ಮಾತ್ರ ಆಗಿಲ್ಲ. ಒಂದು ವೇಳೆ ಡೆಂಗ್ಯೂವಿನ ಸಾವಿನ ಪ್ರಕರಣಗಳು ಆದರೆ ಅಧಿಕಾರಿಗಳನ್ನು ನೇರ ಹೊಣೆಗಾರರನ್ನಾಗಿ ಮಾಡಲು ಸರ್ಕಾರ ಆದೇಶ ಮಾಡಿದೆ. ಆದ ಕಾರಣ ನಿರ್ಲಕ್ಷ್ಯ ಮಾಡದೆ ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡುವಂತೆ ಹೇಳಿದರು. ನಗರಸಭೆ ವತಿಯಿಂದ ಎಲ್ಲ ವಾರ್ಡ್ಗಳಲ್ಲಿ ಫಾಗಿಂಗ್ ಸರಿಯಾಗಿ ಆಗುತ್ತಿಲ್ಲ, ಸ್ವಚ್ಛತೆಯಂತೂ ಕಾಣುತ್ತಿಲ್ಲ. ಫಾಗಿಂಗ್ ಮಾಡಿದರೆ ಸೊಳ್ಳೆಗಳು ಸಾಯುತ್ತಿಲ್ಲ. ಅಂದರೆ ಗುಣಮಟ್ಟದ ಔಷಧಿಯಿಂದ ಫಾಗಿಂಗ್ ಮಾಡುತ್ತಿಲ್ಲ. ಹೀಗಾದರೆ ಹೇಗೆ? ಸೊಳ್ಳೆಗಳು ಸಾಯುವುದಿಲ್ಲ, ರೋಗ ತಡೆಗಟ್ಟಲು ಸಾಧ್ಯವಿಲ್ಲ. ಇನ್ನು ಮುಂದಾದರೂ ಗುಣಮಟ್ಟದ ಔಷಧಿ ಹಾಕಿ ಫಾಗಿಂಗ್ ಮಾಡುವಂತೆ ನಗರಸಭೆಯ ಅಧಿಕಾರಿ ಕಿಶನ್ ರಾವ್ ಅವರಿಗೆ ತಹಸೀಲ್ದಾರರು ತರಾಟೆಗೆ ತೆಗೆದುಕೊಂಡರು. ತಾಲೂಕು ಪಂಚಾಯಿತಿ ಇಒ ಚಂದ್ರಶೇಖರ್, ಡಾಕ್ಟರ್ ಸುರೇಶ್ ಗೌಡ, ಸಿಡಿಪಿಒಗಳಾದ ಲಿಂಗನಗೌಡ, ಅಶೋಕ್, ಶಿಕ್ಷಣ ಇಲಾಖೆಯ ಬಸವಲಿಂಗಪ್ಪ ಜವಳಗೇರ, ವಿಬಿಡಿಸಿ ಎಫ್ಎ ಹಣಗಿ ಸೇರಿದಂತೆ ವಿವಿಧ ಇಲಾಖೆಯ ತಾಲೂಕು ಮಟ್ಟದ ಅಧಿಕಾರಿಗಳು ಸಭೆಯಲ್ಲಿ ಭಾಗವಹಿಸಿದ್ದರು.
ಸೊ ಹಾಗಾಗಿ ನಿಮಗೆಲ್ಲ ಗೊತ್ತಿದೆ, ಡೆಂಗ್ಯೂ ಬರುವಂಥದ್ದು ಇಡಿಸ್ ಈಜಿಪ್ಟಿ ಅಂತಕ್ಕಂಥ ಒಂದು ಸೊಳ್ಳೆ ಕಚ್ಚೋದ್ರಿಂದ ಬರುವಂಥದ್ದು. ಆ ಸೊಳ್ಳೆ ಎಲ್ಲಿರುತ್ತೆ? ಕೊಳಚೆ ನೀರಲ್ಲಿ ಇರಲ್ಲ, ಕ್ಲೀನ್ ವಾಟ್ರಲ್ಲೇ ಇರುತ್ತೆ. ಅದು ಕ್ಲೀನ್ ವಾಟ್ರಲ್ಲೇ ಬ್ರೀಡಿಂಗ್ ಮಾಡೋದ್ರಿಂದ ನಾವು ವಿಶೇಷವಾಗಿ ಇದರಲ್ಲಿ ಕೇವಲ ಒಂದು ಇಲಾಖೆ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ಗಳಷ್ಟೇ ಪಾತ್ರ ಅಲ್ಲ, ಇದರಲ್ಲಿ ಸಿವಿಲ್ ಸೊಸೈಟಿ, ನಾಗರಿಕರ ಪಾತ್ರ ಸಹ ಅಷ್ಟೇ ಅತಿ ಮುಖ್ಯವಾಗಿದೆ. ಸೊ ಎಲ್ಲ ಮೀಡಿಯಾ ಮಾಧ್ಯಮ ಸ್ನೇಹಿತರಿದ್ದಾರೆ, ಅವ್ರ ಮೂಲಕ ತಾಲೂಕಿನ ಸಮಸ್ತ ಸಾರ್ವಜನಿಕರಲ್ಲಿ ಒಂದು ವಿನಂತಿ ಏನಂದ್ರೆ, ಇದು ವೈಯಕ್ತಿಕ ಸ್ವಚ್ಛತೆ ಜೊತೆಗೆ ಮನೆ ಸುತ್ತಮುತ್ತ ಮನೆಯಲ್ಲಿರೋರ್ದು ಎಲ್ಲ ಕ್ಲೀನ್ಲಿನೆಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ನಾವು ಇಲಾಖೆಗಳಿಂದ ಹೆಲ್ತ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಸಿ ಡಿ ಪಿ ಅವರಾಗಿರ್ಬೋದು, ಎಜುಕೇಶನ್ ಆಗಿರ್ಬೋದು, ತಾಲೂಕು ಪಂಚಾಯತ್ ಎಲ್ಲ ಕಡೆಯಿಂದ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಸಾರ್ವಜನಿಕರಿಂದ ಅವರಿಗೆ ಆ ಅವೇರ್ನೆಸ್ ಬರೋ ತನಕ ಅದು ಸಕ್ಸಸ್ಫುಲ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮೊನ್ನೆ ಸಿ ಎಂ ಸರ್ ಮೀಟಿಂಗ್ ಅಲ್ಲೂ ಸಹ ಸಿ ಎಂ ಅವರು ಹೇಳಿದ್ದಾರೆ, ಡೆಂಗ್ಯೂ ಪ್ರಕರಣದಿಂದ ಒಂದೇ ಒಂದು ಕೇಸ್ ಈ ತಾಲೂಕಿಂದ ಡೆತ್ ಲೆವೆಲ್ಗೆ ಏನಾದರೂ ಹೋಗಿದ್ದೆ ಆದರೆ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಇಲಾಖೆಗಳನ್ನು ಹೊಣೆ ಮಾಡಿ ಪನಿಷ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. So that is because it will be failure on our part. ನಾವು if you fail to prevent it, ಅದು ನಮ್ಮ ತಪ್ಪಾಗತ್ತೆ. ಸೊ ಅದಕ್ಕೋಸ್ಕರನೇ ಎವ್ರಿ ಫ್ರೈಡೆ ನೀವು ಏನು ಇದನ್ನ ಮಾಡಿದ್ರಲ್ಲ, ಡೆಂಗ್ಯೂ ಲಾಸ್ಟ್ ಫ್ರೈಡೆ ಇದಕ್ಕೆ ಹೋಗಿದ್ವಲ್ಲ, ಅದರ ಸೋರ್ಸ್ಗಳನ್ನ ಪತ್ತೆ ಮಾಡಿ ಅದನ್ನ ಸ್ವಚ್ಛತಾಗೊಳಿಸುವ ಕಾರ್ಯಕ್ಕೆ ಪ್ಯಾರಾಮೆಡಿಕಲ್ ಕಾಲೇಜ್ ಅವರು ಬಂದಿದ್ರು. ಸೊ ಎಲ್ಲರಲ್ಲೂ ಒಂದು ವಿನಂತಿ ಏನಂದ್ರೆ, ನೀವು ಸ್ವಲ್ಪ ಈಗ at least till October, July ಈಗ ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಈಗ ಮಾನ್ಸೂನ್ ಎಂಡ್ ಆಗೋ ತನಕ ಮಳೆ ಜಾಸ್ತಿ ಬರ್ತಾ ಇರೋದ್ರಿಂದ, ಅದರಲ್ಲಿ ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗ್ತಾ ಇರೋದ್ರಿಂದ ಈ ನಾಲ್ಕು ತಿಂಗಳು ಬಹಳ ವಾರ್ ಫುಟಿಂಗ್ ಅಲ್ಲಿ ನಾವು ಕೆಲಸ ಮಾಡಬೇಕಾಗತ್ತೆ, ವಿಶೇಷವಾಗಿ ಹೆಲ್ತ್ ಡಿಪಾರ್ಟ್ಮೆಂಟ್.
ಮತ್ತೊಮ್ಮೆ ಮುಖ್ಯಾಂಶಗಳು.
ಎಡದಂಡೆ ಕಾಲುವೆಗೆ ಅನಧಿಕೃತ ಮೋಟಾರ್ ಪೈಪ್ಗಳ ಅಳವಡಿಕೆ ತೆರವಿಗೆ ವಾರದ ಗಡುವು. ಸನ್ರೈಸ್ ಕಾಲೇಜಿನಲ್ಲಿ ಯೋಧರಿಂದ ದೇಶಭಕ್ತಿ ಜಾಗೃತಿ ಕುರಿತು ಉಪನ್ಯಾಸ ಕಾರ್ಯಕ್ರಮ. ಗಂಗಾನಗರದ ನಿವಾಸಿಗಳಿಗೆ ನಿವೇಶನ ನೀಡಲು ಕರ್ನಾಟಕ ರಕ್ಷಣಾ ವೇದಿಕೆ ಒತ್ತಾಯ. ವಾಲ್ಮೀಕಿ ನಿಗಮದ ಹಣ ದುರ್ಬಳಕೆ ಸಮಾಜಕ್ಕೆ ದೊಡ್ಡ ಕಳಂಕ, ವೆಂಕೋಬ ನಾಯಕ ಅಸಮಾಧಾನ. ಡೆಂಗ್ಯೂನಿಂದ ಸಾವು ಸಂಭವಿಸಿದರೆ ಅಧಿಕಾರಿಗಳೇ ನೇರ ಹೊಣೆ, ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.